ಆಮೇಲೆ ಮಾಡೋಣ ತಂಗಿ, ಪರವಾಗಿಲ್ಲ, ಆಸ್ತಿ ಬರೆಯುವಂತೆ. ಹೃದಯನ ಆಸ್ತಿ ಕೊಡ್ಬೇಕು, ಬೇರೆ ಆಸ್ತಿ ಅಲ್ಲ. ಮನುಷ್ಯ ಸತ್ತಾಗ ಆರಡಿ ಮೂಡಿ ಗುಂಡಿ ಒಳಗೆ ಬಳಬೇಕಂತ.
ಅದನ್ನು ಕೊಟ್ಟಿಲ್ಲ, ಮಗ್ಳು ಕೈಯೇ ಬರ್ತಾ ಇಲ್ಲ, ಕ್ಯಾನ್ಸರ್ ಐತೆ ಅಂತ ಹೇಳಿದ್ರು. ಇಲ್ಲಿ ಬಂದ್ಮೇಲೆ ಎಲ್ಲ ಕ್ಯಾನ್ಸರ್ ಇಲ್ಲ, ಏನಿಲ್ಲ, ಎಲ್ಲ ನಾರ್ಮಲ್ ಆಗಿ, ಎಲ್ಲ ನಾರ್ಮಲ್, ಕಾಯಿಲೆನೇ ಇಲ್ಲ, ಎಲ್ಲ ಕ್ಲೀನ್ ಆಗಿ ಇವಾಗ ಆರಾಮಾಗಿದ್ದಾಳೆ.
ಕ್ಯಾನ್ಸರ್ ನೀವು ಮುಟ್ಟದೇ ಇಲ್ಲ. ಆಯ್ ಆಯ್, ಏನ್ ಮಾಡೋಣ ತಂಗಿಗೆ?
ಮಾತಾಡಮ್ಮ, ಹರಕೆ ಏನು ಹರಕೆ ಮಾಡ್ಕೊಂಡ್ಲ, ಹರಕೆ ಮಾಡಿದ್ದಾಳ ಅವಳು, ಅವಳೇ ಮಾಡ್ಕೊಂಡಿದ್ದಾಳ ಹರಕೆ. ಏನು
ಅಕ್ಕಿ ಮಾಡು, ಮರಿ ಕಡಿ ಕುರಿ ಕಡಿ ಅಂತ ಯಾವ ದೇವ್ರು ಹೇಳಿಲ್ಲ ಅಂತ ಹೇಳ್ತಾ ಇರ್ತೀನಿ ನಾನು.
ಅಲ್ಲ ಹೇಳಿರೋದು ಅವಳೇನು, ನಾನು ಜೀವ ಇರೋವರೆಗೂ 500 ರೂಪಾಯಿ ತಿಂಗಳ ತಿಂಗಳ ಕಳಿಸ್ತೀನಿ ಅಂತ ಹೇಳಿದಾಳೆ.
ಅಲ್ಲ, ಈಗ ಯಾರೋ ನಿನ್ನೆ ಬಂದಿದ್ದಾರ? ಯಾವ ಇನ್ಸ್ಪೆಕ್ಟರ್ ಅವ್ರು ಪಾಪ? ಲೋಕಾಯುಕ್ತರೊಬ್ರು ಬರ್ತಾರೆ, ನಿಮ್ಗೆ ಗೊತ್ತಿರುತ್ತೆ, ಲೈವಲ್ಲಿ ಹಾಕಿನಿ. ಹುಷಾರಾಗಲ್ವ ಅಂತ ಎಲ್ಲ ಕಡೆ ಹೇಳ್ತಾರಂತೆ, ಬಂದು ಕಸ ಹೊಡಿತಾರೆ ಲೋಕಾಯುಕ್ತ. ನಾನು 9 ಲೋಕಾಯುಕ್ತ ಕಸ ಹೊಡಿತಾರೆ ಅಂತ. ಕಸ ಹೊಡೆದೋಗಿ ಮನೆಗೆ ಹೋಗ್ಯಾರೆ, ಪರ್ಕೆ ತಂದು ಕೊಡ್ತೀನಿ, ಪರ್ಕೆ ತಂದು ಕೊಡ್ತೀನಿ, ರಾತ್ರಿ ಪರ್ಕೆ ಕಡಿತೆ. ನಿನ್ನೆ ಬಂದು ಕಸ ಹೊಡೆದ ಲೋಕಾಯುಕ್ತರು, ಆಯ್ತಾ?
ಇವಳಿಗೂ ಅದೇ ಥರನೇ ಹೇಳಿದ್ದು, ಹುಷಾರೇ ಆಗಲ್ಲ, ಕೈನೇ ತೆಗಿಬೇಕಂದ್ರು. ಇಲ್ಲಿಗೆ ಬಂದ್ಮೇಲೆ ಎಲ್ಲ ಕ್ಲಿಯರ್ ಆಗಿ ತಿರ್ಗಿ ಇಲ್ಲಿಂದ ಹೋಗಿ ನಾವು ಹಾಸ್ಪಿಟ್ಲಿಗೆ ಹೋಗೋದಕ್ಕೇನೆ ಎಲ್ಲ ಆಪ್ರೇಷನ್ ಆಗೋಯ್ತು. ನಮಗೆ ದುಡ್ಡು, ನಮ್ಮ ಹತ್ರ 1 ರೂಪಾಯಿ ದುಡ್ಡು ಸಹ ಇರಲಿಲ್ಲ. ನಾವೇನು ಶ್ರೀಮಂತರೇನಲ್ಲ. ಅದು ಹೆಂಗಮ್ಮ ಅಡ್ಜಸ್ಟ್ ಮಾಡಿದ್ಲು, ಅದು ಹೆಂಗೆ ನಮಗೆ ಕೂಡ್ಸಿದ್ಲ ಗೊತ್ತಿಲ್ಲ.
ಆಯ್ತು.
ಆಪ್ರೇಷನ್ ಆಗಿ ಇವಾಗ ಕ್ಲೀನಾಗಿ ಆರಾಮಾಗಿದ್ದಾಳೆ.
ಕ್ಯಾನ್ಸರ್ ಅಂತ ಹೇಳಿದ್ರ
ಹಾಂ, ಹೇಳಿದ್ದು ಇವಾಗ ಕಾಯಿಲೆನೇ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು.
ಕ್ಯಾನ್ಸರ್ ಅಂತ ಮುಟ್ಟನೇ ಬೇಡ ಹೇಳಪ್ಪ. ನಿಮ್ಮ ಅಪ್ಪ ಅಮ್ಮಗಳನ್ನೇ ಮುಟ್ಟಲ್ಲ ನೀವು, ನಿಮ್ಮ ಅತ್ತಂಗಿರ್ನೇ ಮುಟ್ಟಲ್ಲ.
ಗುರುಗಳು ಏನ್ ಮಾಡಿದ್ರು ಕ್ಯಾನ್ಸರ್?
ಹಾಂ.
ಇಲ್ಲಿ ಜಾಸ್ತಿ ಏನ್ ಗೊತ್ತಾ, ಒಂದ್ ವೇಳೆ ಒಂದ್ ಮಗು ಹ್ಯಾಂಡಿಕ್ಯಾಪ್ಟ್ ಆಯ್ದ್ರೆ ತಾಯಿ ಒಂದ್ ಬರುತ್ತೆ, ಜೊತೆ ಗಂಡು ಬರಲ್ಲ. ಅವ್ನು ಒಂದೇ ಮಾತು ಹೇಳ್ಕೊಳ್ತಾನೆ, ಏನ್ ಗೊತ್ತ ಹೆಂಡತಿಗೆ ಆಯ್ತು. ರೈತರಾಗ್ಲಿ ಅನ್ನ ಕೊಡ್ತಾರೆ ಪುಣ್ಯಾತ್ಮರೆಲ್ಲ. ಒಂದ್ಸರಿ ಯಾರು ಎಂತದ ನಮ್ ಕೆಲಸ ನಮ್ ಕಷ್ಟ ಅಂತ ಹೇಳ್ಕೋಬಾರ್ದು, ನಮಗಿಂತ ಕಷ್ಟಪಡೋರು ಬಹಳ ಜನ ಇದ್ದಾರೆ. ಉದಾಹರಣೆ, ಕೆಂಗೇರಿ ಮೋರಿ ಕೆಳಗೆ ನಾವು ಹೋಗ್ಲಿಕ್ಕೆ ಆಗಲ್ಲ, ಮೋರಿ ಮೇಲೆ ಸ್ಮೆಲ್ ಬರುತ್ತೆ ಅಣ್ಣ, ಖಾಲಿ ಬಿಡ್ಬಿಡ ದೊಡ್ಡ ಸಂಬಿಡು. ಕೆಂಗೇರಿ ಮೋರಿ ಕೆಳಗೆ ನಾವು ಮೇಲೆ ಹೋಗ್ಲಿಕ್ಕಾಗಲ್ಲ, ಸ್ಮೆಲ್ ಬರುತ್ತೆ. ಮೊನ್ನೆ ಹೋಗಿದ್ದೆ ನಾನು, ಕ್ಲಾಸಸ್ ಅಂತ ಇದ್ದೆ. ಕೆಳಗೆ ನೋಡ್ತೀನಿ ಬುಡರಾಕೊಂಡು ಜೀವನ ಮಾಡೋದು ಬಡಬಗ್ರಿದ್ದಾರೆ. ಅವ್ರಿಗೇನೋ ಶ್ರೀಮಂತರು ನಾವು. ಎಷ್ಟೋ ಜನಕ್ಕೆ ಇದಕ್ಕೆ ಮನಿಲ್ಲ, ಎಷ್ಟೋ ಜನಕ್ಕೆ ನಾಳೆ ಜೀವನ ಹೆಂಗಲ್ಲ, ಇವತ್ತಿನ ಜೀವನ ಹೆಂಗೆ ಅಂತಿದ್ದಾರೆ. ನಿಮ್ ಮಕ್ಕಳು ಬರ್ತಡೇ ಮಾಡ್ತಿರಲ್ಲಪ್ಪ, ಕೇಕ್ ಕಟ್ ಮಾಡ್ತಿರಲ್ಲ, ಅವತ್ತೇನ್ ಮಾಡ್ತೀರಾ, ನಿಮ್ಮ ಗ್ರಾಮದಲ್ಲಿ ನಿಮ್ಮ ಊರಲ್ಲಿ ಯಾರು ತುಂಬಾ ಬಡವರಿದ್ದಾರೆ ಅವ್ರು ಹುಡುಕಿ ಅವ್ರಿಗೆ ಎರಡೆರಡು ಸೀಟ್ ಕೊಡ್ಸಿ. ಇನ್ನೇನು ಮಾಡ್ಬಿಡಿ ನೀವು, ಕೈಲಾಗದ್ರೆ 2 ಸೀಟ್ ಕೊಡ್ಸಿ. ನಿಮ್ಮ ಅಕ್ಕಪಕ್ಕ ಅಂದಾಶ್ರಮ ಇರುತ್ತೆ ನೋಡಿ, ಅವ್ರಿಗೆ ಊಟ ಹಾಕ್ಸ್ಬಿಡಿ. ಕರೆಕ್ಟಾ? ಏನ್ ಮಾಡೋಣ, ಊಟ ಹಾಕ್ಸ್ತೀರಾ? ಇಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಕೇಕ್ ಮಾಡಿ ರಾತ್ರಿ 2 ಗಂಟೆ ಕಟ್ ಮಾಡಿ, ಅಲ್ಲಪ್ಪ ನೀವು ಡ್ಯಾನ್ಸ್ ಹೊಡೆದು ನೋಡ ಬಾಟ್ಲಿ ಎಷ್ಟು ಕೂಗಾಡಿ, ಸಂಸ್ಕಾರ ಬರುತ್ತೆ. ಗಣಪತಿ ಹಬ್ಬ ಮಾಡಿರಿ, ಯಾರ ಮನೆ ಬಾಂತರಿದ್ದಾರೆ, ಯಾರ ಮನೆಗೆ ಬಸನ್ಸಿದ್ದಾರೆ, ಯಾವ ಮನೆ ಪೇಷಂಟ್ ಮಗು ಮಲಗಿತೆ, ಯಾವ ಮನೆ ಎಳೆ ಮಗು ಮಲಗಿತೆ, ಯಾವ ಮನೆ ಬಾಣ್ತಿರಿದ್ದಾರೆ, ಏನ್ ನೋಡ್ಲೇ ಇಲ್ಲ. ಡಮ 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 ಗಲಾಟೆ ಹೊಡೆದಾಟ.
ಪಟಾಕ ಹೊಡಿತದೆ.
ನಾವ್ ಆ ಜಾತಿ, ನಾವ್ ಈ ಜಾತಿ, ನಮ್ದು ಆ ಧರ್ಮ, ನಿಮ್ದು ಈ ಧರ್ಮ ಅಲ್ವಾ? ಆಮೇಲೆ ಇದು ಡಿಜೆ ಇರ್ಲೇಬೇಕು, ಸೌಂಡ್ ಡಿಜೆ ಇಲ್ಲ ಅಂದ್ರೆ ಮರ್ಯಾದಿರೋ ದೊಡ್ಡ ಅವ್ರದೇ ನೋಡಿ. ನಾವು ದುಡ್ಡು ಕೊಟ್ಟು ನಿಮ್ಗೆ ಡಮ ಡಮ ಅನ್ಸಬೇಕು ಅಲ್ಲ, ಹಾಕಿ ಒಳ್ಳೆ.